Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗ್ 8 ಗಂಟೆ ಆಗೈತಿ. ಇವತ್ತು ಸಂಡೇ. ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಡೀನಿ. ಬರ್ರಿ, ಇವತ್ತಿನ ಡೈಲಿ ರೂಟೀನ್ ಹೆಂಗೆಲ್ಲ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಡ್ಯೂಟಿ ನೋಡ್ರಿ 12 ಗಂಟೆಗೆ ಡ್ಯೂಟಿ ಐತಿ, 12ರಿಂದ 5 ಗಂಟೆ ಹೋಗ್ಬೇಕು. ಈಗ ಎದ್ದು ಸ್ನಾನ ಮಾಡೀನಿ, ಚಿನ್ನು ಮಲ್ಕೊಳೋಣ. ಬರ್ರಿ ಪೂಜೆ ಮಾಡೋಣ ಫಸ್ಟ್. ಈಗ ಸಿಂಪಲ್ ಆಗಿ ನಾನು ಪೂಜಾನ ಮುಗಿಸಿದೆ ನೋಡ್ರಿ. ಸ್ವಲ್ಪ ನೀರು ಬಂದವು, ಒಂದು ಎಷ್ಟು 8 ದಿನ ಆಯ್ತು ನೀರು ಬರ್ಲಾರೆ. ಲಾಸ್ಟ್ ಹೋಗಿದ್ನಲ್ಲ, ಈಗ ನೀರು ಬಂದವು. ಧನುಷ್ಯ ಆಮೇಲೆ ಇವರೆಲ್ಲ ಕೂಡಿ ಹೌದು ತೊಳ್ಯಾತಾರ. ಹೌದು ನೋಡ್ರಿ, ಭಾಳ ಹೊಲಸಾಗಿತ್ತು. ಎಷ್ಟು ದಿನ ತೊಳಿಬೇಕಂದ್ರೆ ಒಂದು ಸ್ವಲ್ಪ ಟೈಮೇ ಬೇಕು. ಅದ್ರ ನೀರು ಇರ್ತಾವಲ್ಲ, ನೀರು ಖಾಲಿ ಮಾಡಿ ತೊಳಿಬೇಕಂತ ಟೈಮ್ ಆಗಲ್ಲ. ಅದಕ್ಕೆ ನೋಡ್ರಿ ಕೆಳಗೆ ಫುಲ್ ಹೌದು ತೊಳ್ಯಾಕತ್ತಾರ. ಚಿನ್ನು ಇಲ್ಲಿ ನೋಡ್ರಿ ಹೊರಗೆ ಆಟ ಆಡತ್ತಾನ. ಇವತ್ತು ಸ್ಕೂಲ್ ಸೂಟಿ ಇಲ್ಲ, ಹಂಗಾಗಿ ಫುಲ್ ಖುಷಿ. ದಿನ ಹೋಗಂದ್ರೆ ಹೋಗಲ್ಲ, ಇವತ್ತಮ್ಮ ಸ್ಕೂಲಿಗೆ ಕಳ್ಸಲ್ಲ ನನಗೆ ಅದು ಕೇಳತ್ತಾನ ನೋಡ್ರಿ ಹೆಂಗೆ ಕೂತಾನ. ಚಿನ್ನು ಬಂಗಾರಿ, ಏನು ಮಾಡಾತೀರಿ? ನೀ ಸ್ಕೂಲಿಗೆ ಹೋಗಿಲ್ಲ ಇವತ್ತು? ಹಾಂ, ಯಾಕೆ? ಸ್ಕೂಲ್ ಐತೆ ಇಲ್ಲಿ ನಿಮ್ದು? ಇಲ್ಲಪ್ಪಿ, ಹಾಲಿಡೇ ಐತಿ ಇವತ್ತು. ಸಂಡೇ ಇಲ್ಲ ಇವತ್ತು, ಸಂಡೇ ಸ್ಕೂಲ್ ಇಲ್ಲ. ನಾಷ್ಟಕ್ಕೆ ರೆಡಿ ಮಾಡ್ಲಪ್ಪು. ನೋಡ್ರಿ ನಾಷ್ಟಕ್ಕೆ ಪಾಸ್ತಾ ಮಾಡಾತ ಶಿಲ್ಪ, ಪಾಸ್ತಾ ಕೊಟ್ಟ. ಚಿನ್ನು ನೋಡ್ರಿ ಪಾಸ್ತಾ ತಿನ್ನತ್ತಾನ. ಚಲೋ ಐತಿಪ್ಪಿ, ಸೂಪರ್. ಬರ್ರಿ ನಾಷ್ಟ ಮಾಡು ಮತ್ತೆ. ನೋಡ್ರಿ ದಿವ್ಯಾ ರಾಗಿ ದೋಸೆ ಮಾಡ್ಯಾಳ ನೋಡ್ರಿ. ನಾಷ್ಟ ಆಯಿತು, ದಿವ್ಯಾ ರಾಗಿ ದೋಸೆ ಮಾಡಿದ್ಲು. ಆಮೇಲೆ ಶಿಲ್ಪ ನೋಡ್ರಿ ಪಾಸ್ತಾ ಮಾಡಿದ್ಲು, ಸಂಡೇ ಸ್ಪೆಷಲ್ ಪಾಸ್ತಾ. ಆಮೇಲೆ ಒಂದಿಷ್ಟು ಒಂದು ರಾಗಿ ದೋಸೆ ತಿಂದೆ. ಬರ್ರಿ ಆಲ್ರೆಡಿ ನೋಡ್ರಿ ಟೈಮ್ ಎಷ್ಟು, 12:30 ಆಯಿತು. ಡ್ಯೂಟಿ ರೆಡಿ ಆಗಿ ಪಟ್ ಪಟ್ಟ ಡ್ಯೂಟಿ ಟೈಮ್ ಆಯಿತು, 12:30 ಆಗೇ ಹೋಯ್ತು ನೋಡ್ರಿ. ಸ್ವಲ್ಪ ಚಾ ಕುಡ್ದೆ ಚಿನ್ನು ಕರ್ಕೊಂಡು ಹೊಂಟಿ ನೋಡ್ರಿ. ಚಿನ್ನು ಬರ್ತಂದಾನ, ಭಾಳ ದಿನ ಆಯ್ತು ಬಂದಿದ್ದಿಲ್ಲ, ಎಲ್ಲರೂ ಕೇಳತ್ತಾರ, ಹಂಗಾಗಿ ಚಿನ್ನನು ಕರ್ಕೊಂಡು ಹೊಂಟಿ ನೋಡ್ರಿ. ಚಿನ್ನು ನಾವು ಹಾಸ್ಪಿಟ್ಲಿಗೆ ಬಂದ್ವಿ. ಅಬ್ದುಲ್ ಹೊಂಟ್ರು, ಚಾರ್ಜ್ ಕೊಟ್ಟು ನಾವು ಬಂದೆ ನೋಡ್ರಿ ಹಾಸ್ಪಿಟ್ಲಿಗೆ. ಹಾಯ್ ಮಾಡ್ರಿ.
ನಾನು ಡ್ಯೂಟಿ ಮುಗಿತೆ, ಈಗ ಸುಧಾ ಸಿಸ್ಟರ್ ಬಂದ, ನಾವು ಹೋಗ್ತಿದ್ವಿ ಈಗ ಚಾರ್ಜ್.
ಚಿನ್ನು ಡ್ಯೂಟಿ ಮಾಡ್ತಾರೆ ನೋಡ್ರಿ.
Next Chinnu duty and Sudha sister.
Bye ಮಾಡ್ರಿ ಅಬ್ದುಲ್ ಬ್ರದರ್ಗೆ.
Bye bye.
ಈಗ ನೋಡ್ರಿ ಅಬ್ದುಲ್ ಬ್ರದರ್ ಆಮೇಲೆ ಓಂಕಾರ ಬ್ರದರ್ನು ಬಂದ್ರು ನೋಡ್ರಿ. ಅವರು ಇಬ್ಬರು ಕೂಡ ಡ್ಯೂಟಿ ಮಾಡ್ತಾರೆ ಈಗ, ಮ್ಯಾಗೊಬ್ರು ಕೆಳಗೊಬ್ರು ನೋಡ್ರಿ. ಇವರೇ ಓಂಕಾರ ಬ್ರದರ್ ಅಂತೇಳಿ, ಅವರು ಸ್ಟಾಫ್ ನರ್ಸ್ ನಮ್ಮ ಹಾಸ್ಪಿಟ್ಲ್ ಒಳಗೆ. ಹಾಯ್ ಮಾಡತ್ತಾರ ನೋಡ್ರಿ. ಬರ್ರಿ, ಇಬ್ಬರಿಗೆ ಚಾರ್ಜ್ ಕೊಟ್ಟು ಮನೆ ಕಡೆ ಹೊಂಟಾರ ನೋಡ್ರಿ. ಕೆಳಗಡೆ ನಿಂದಿಸಿತ್ತು ಗಾಡಿ, ಇಲ್ಲೇ ತೊಗೊಂಡು ಇನ್ನೇನು ಹೋಗ್ತೀವಿ ನೋಡ್ರಿ. ಬರ್ರಿ ಹೋಗಮ್ಮ, ಮತ್ತು ಮನೆಗೆ ಹೋಗೋಷ್ಟು ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಸಂಡೇ ಇದ್ರೆ ದಿವ್ಯಾ ಇರ್ತಾಳೆ, ಹಾಗಾಗಿ ಜಾಸ್ತಿ ಅಕ್ಕಿದ್ಲಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲಿಲ್ಲ ಅಂದ್ರೆ ನನಗೆ ಜಾಸ್ತಿ ನೋಡ್ರಿ. ಬರ್ರಿ ಮನೆಗೆ ಹೋಗಮ್ಮ. ನೋಡ್ರಿ ಡ್ಯೂಟಿಯಿಂದ ಬಂದೆ, ಟೈಮ್ ನೋಡ್ರಿ ತಿರ್ಗಿ 5:30 ಆಯಿತು. ಆ್ಯಕ್ಚುಲಿ ಚಿನ್ನು ಕರ್ಕೊಂಬಂದಿದ್ದಲ್ಲ, ಅವ್ರ ಪಪ್ಪ ಅವ್ನಿಗೆ ಮಾತಾಡ್ಸಕ್ಕೆ ಬಂದಾರಂತೆ. ಚಿನ್ನು ಕರ್ಕೊಂಡು ಹೋದ ನೋಡ್ರಿ ಅವಾಗೆ. ನಾನೇ ಎಷ್ಟೊತ್ತನ ಕುಂತು ಈಗ ಬಂದೆ ನೋಡ್ರಿ, ಜಸ್ಟ್ 5 ಗಂಟೆಗೆ ಆಯಿತು. ಬರ್ರಿ ನೆಕ್ಸ್ಟ್ ಈವ್ನಿಂಗ್ ಏನಾಗುತ್ತೆ ನೋಡೋಣ. ಈಗ ನೋಡ್ರಿ ನಮ್ಮ ಚಿನ್ನಗೆ ಮಾತಾಡ್ಸಕ್ಕೆ ಬಂದ್ರಿ ಅಂತ ಹೇಳ್ದೆ, ಇಡತನ ಅವ್ರು ಕೂಡ ಕುಂತಿದ್ವಿ ಕೆಳಗೆ ಹೋಗಿ. ಈಗ ಮ್ಯಾಗ ಬಂದೆ ನೋಡ್ರಿ. ಚಿನ್ನನು ಮಲ್ಕೊಂಡಿದ್ದ, ಅವನು ಎದ್ದ, ಅವನಿಗೆ ಊಟ ಮಾಡ್ಸಾತೆ ನೋಡ್ರಿ.
ಇನ್ನೊಂದು ತಾಸು ನೋಡ್ರಿ ಸೇರೆ ಏನು ಊಟ ಮಾಡಿಸ್ಬೇಕಾದ್ರೆ ಅವನಿಗೆ. ಈಗ ನೋಡ್ರಿ ಚಿನ್ನು, ನಾನು, ಅವ್ರ ಪಪ್ಪ ಕೂಡಿ ಹೊರಗೆ ಹೊಂಟೇವು. ಸಂಡೇ ಐತ್ಲ, ಪಪ್ಪ ಹೋದಾರ ಹೆಂಗು. ಸ್ವಲ್ಪ ಮಂಗಳಸೂತ್ರ ನೋಡ್ರಿ, ಒಂದು ವಾರದಿಂದ ಇದೇ ಹಾಕೊಳತ್ತೀನಿ. ಯಾಕಂದ್ರೆ ನೋಡ್ರಿ, ಇದು ಮ್ಯಾರೇಜ್ ಒಳಗಿಂದ ನಂದು ಅದು ಶಾರ್ಟ್ ಮಂಗಳಸೂತ್ರ ಏನೈತಿ ಸ್ವಲ್ಪ ಕಟ್ ಆಗೈತಿ. ಅದು 4 ವರ್ಷ ಆಯ್ತು ನೋಡ್ರಿ ಚಿನ್ನನ್ ಪ್ರೆಗ್ನೆಂಟ್ ಇದ್ದ, ಡೆಲಿವರಿ ಆದಾಗ ಹಾಕೊಂಡಿದ್ದು. ಇನ್ನೂ ತನಕ ಏನೂ ಆಗಿದ್ದಿಲ್ಲ. ಈಗ ಮೊನ್ನೆ ಒಂದು ಸ್ವಲ್ಪ ಕಟ್ ಆಗೈತಿ. ಹಾಗಾಗಿ ಅದನ್ನ ಹೋಗಿ ಮಾಡ್ಸ್ಕೊಂಬರಕ್ಕೆ ಹೋಗ್ಬೇಕಂದ್ರೆ ಚಿನ್ನು ನೋಡಕ್ಕೆ ಬರೋದು ಕಂಟಿನ್ಯೂಸ್ ಇದೇ ಆಗಿತ್ತು. ಅದಕ್ಕೆ ಇವತ್ತು ಹೊಂಟೆ ನೋಡ್ರಿ, ಹೋಗಿ ಅದನ್ನ ಮಾಡ್ಸ್ಕೊಂಬರ್ಬೇಕು. ಏನು ಹೇಳ್ತಾರೆ ಗೊತ್ತಿಲ್ಲ. ಅದೇನದು ಬೆಸದ್ ಕೊಡ್ತಾರೋ ಏನು ಇದು ಹಾಕ್ತಾರೋ, ಎಕ್ಸ್ಟ್ರಾ ಬಂಗಾರ ಹಾಕಿ ಇದು ಮಾಡ್ಕೊಡ್ಬೇಕಂತಾರೋ ಗೊತ್ತಿಲ್ಲ. ಬರ್ರಿ ಹೋಗೋಮಂತ. ಈಗ ಹೋಗಿಂದೆ ಗೊತ್ತು ಏನಾಗತ್ತೆ ಅಂತೇಳಿ. ಧನುಷಿನ ಫ್ರೆಂಡ್ ಅದಲ್ಲ, ಲಾಸ್ಟ್ ಟೈಮ್ ಹೋಗಿದ್ವಿ ಒಂದ್ ಕಡೆ, ಅವ್ರ ಮನೆಯೊಳಗೆ ಮಾಡ್ಕೊಡ್ತಾರೆ ನೋಡ್ರಿ. ಹಂಗಾಗಿ ಅಲ್ಲೇ ಹೋಗಿ ಮಾಡ್ಬೇಕಂತೇಳಿ ಪರಿಚಯ ಅದ ಹೆಂಗು ಅಂತ ಹೊಂಟಿವಿ. ಬರ್ರಿ ಹೋಗೋಮಂತ. ನೋಡ್ರಿ ಇಲ್ಲಿ ಹೆಂಗ್ ಪೌಡ್ರ್ ಹಚ್ಕೊಳತ್ತಾರ ನಮ್ಮ ಅಕ್ಕ ಎಲ್ಲ ನೋಡ್ರಿ. ಎಷ್ಟದ ಹಚ್ಕೊಳ್ಳೋದು ಪೌಡ್ರ್ ನೋಡ್ರಿ, ಎಷ್ಟು ಜೋರ್ ಹಚ್ಕೊಳತ್ತಾರ ನೋಡ್ರಿ ಪೌಡ್ರ್ ಚಿನ್ನು. ಅಷ್ಟು ಮೇಕಪ್ ಮಾಡ್ಕೊಂಡು ಎಲ್ಲಿಗೆ ಹೋಗಪ್ಪ ನೀನು? ಹಾಂ, ಬಂಗಾರ ಚೈನಿಗೆ ಹೋಗವ, ಬಂಗಾರ ಚೈನ್ ರಿಪೇರಿ ಮಾಡ್ಕೊಂಬರಕ. ಸಾಕು ಬಿಡು, ಭಾಳ ಸ್ಮಾರ್ಟ್ ಅದಿ ಬಿಡು sir, smart boy, cute cute. ನಡಿ ಹೋಗಂಬ. ಈಗ ನೋಡ್ರಿ ಹೊಂಟ್ವಿ ಹೊರಗಡೆ. ನೋಡ್ರಿ ಫುಲ್ ಎಲ್ಲ ಲೈಟಿಂಗ್ಸ್ ಮಸ್ತ್ ಐತಿ. ಪಾಟೀಲ್ ಪಾಟ್ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದ ನಮ್ಮ ಏರಿಯಾದು. ಇಲ್ಲಿ ನೋಡ್ರಿ ಸಂಡೇ ಇತ್ತು ಅಂದ್ರೆ ಮುಗೀತು ನೋಡ್ರಿ, ಎಲ್ಲರೂ ಔಟಿಂಗ್ ಬಂದಿರ್ತಾರೆ ಹುಡುಗರು ಕರ್ಕೊಂಡು. ಒಳಗಡೆ ಎಲ್ಲಾನು ಸಿಗ್ತದೆ ಅಂತೇಳಿ ಮಾಲು ಆಯಿತು, ಈ ಕಡೆ ಮಾರ್ಕೆಟಿಗೆ ಹಂಗೆ ಮಾರ್ಕೆಟಿಂಗ್ ಬೇಕಂದ್ರೆ ಅದನ್ನೂ ಆಯಿತು ಅಂತೇಳಿ ಎಲ್ಲರೂ ನಮ್ಮ ಏರಿಯಾದವ್ರನ್ನ ಪಾಟೀಲ್ ಪಾಂಟಿಗೆ ಜಾಸ್ತಿ ಬರ್ತಾರೆ ನೋಡ್ರಿ. ಫುಲ್ ರಶ್ ಐತಿ ಇದ್ರ ಮುಂದ್ಗಡೆ. ಅಲ್ಲೆಲ್ಲ ಹುಡುಗರಿಗೂ ಇದು ಇಷ್ಟ ಆಗುತ್ತೆ ನೋಡ್ರಿ ಪಾಟೀಲ್ ಪಾಂಟ್ ಬಂದಿರತ್ತೆ. ಇಲ್ಲೆಲ್ಲ ಆಟ ಆಡೋದು ಅದಾವ, ಹಾಗಾಗಿ ಜಾಸ್ತಿ ಎಲ್ಲರೂ ಇಲ್ಲೇ ಬಂದಿರ್ತಾರೆ ನಮ್ಮ ಏರಿಯಾದೊಳಗೆ. ನಮ್ಮ ಡೈಲಿ ಮತ್ತು ಅವರಿಗೂ ಬೇಸರ ಆಗಿರ್ತದೆ ನೋಡ್ರಿ, ಮನೆಯೊಳಗೆ ಊಟ ಮಾಡಿರಿ. ಹೋಟೆಲ್ಸ್ಗೆ ಆಯಿತು, ರೆಸ್ಟೋರೆಂಟ್, ಮಾಲ್ಗೆ ಅದೆಲ್ಲ ಆಯಿತು, ಸಂಡೇನೇ ಜಾಸ್ತಿ ಜನ ಇರ್ತಾರೆ. ಡೈಲಿ ಇರೋಕಿನ್ನ ಡೈಲಿ ಎಲ್ಲ ಬ್ಯುಸಿ ಟೈಮ್ ಇರ್ತೈತೆ ನೋಡ್ರಿ ಎಲ್ಲರದು, ಹಾಗಾಗಿ ಇಲ್ಲಿದೆ ಜಾಸ್ತಿ ಇರ್ತಾರೆ. ಬರ್ರಿ ಈಗ ನಾವು ಹೊಂಟೀವಿ. ಇಲ್ಲಿ ಬಂಗಾರ ಅಂಗಡಿ ಅಂತ ಹೇಳಿದ್ನಲ್ಲ, ಅದು ಸ್ವಲ್ಪ ಇಲ್ಲಿ ಮಠಪತಿ ಗಲ್ಲಿ ಅದೈತೆ, ಅಲ್ಲಿ ಬರ್ತೈತೆ ನೋಡ್ರಿ. ಇದೇ ಲೈನಿಗೆ ನೋಡ್ರಿ ಬಂದಿದ್ದು. ಅದು ಹೋಗಿ ಸ್ವಲ್ಪ ಕೊಟ್ಟು ಬಂದ್ರೆ ನೀವು ನೋಡ್ರಿ, ಒಂದು ವಾರ ಮ್ಯಾಗ ಆಯ್ತು ಕಟ್ಟಾಗಿ. ಚಿನ್ನೂನ್ ಸಂಬಂಧ ಅದೇ ಗದ್ದಲದಾಗ ಕೊಡೋಕ್ಕಾಗಿದ್ದಿಲ್ಲ. ಅವ್ರ ಮನೆಯೊಳಗೆ ಎಲ್ಲ ಥರನೂ ಯಾವ ಥರ ಡಿಸೈನ್ ಹೇಳ್ತೀವಿ ಆ ಥರ ಡಿಸೈನ್ದು ನೆಕ್ಲೆಸ್ ಆಯಿತು, ಏನೇ ಇದ್ರೂ ಮಾಡ್ಕೊಡ್ತಾರೆ ನೋಡ್ರಿ ಇವರೇ ಅಂಕಲ್. ನೋಡ್ರಿ ನಾನು ನೋಡಿದ್ರೆ ಅದನ್ನು ನೋಡಾಕತ್ತಾರ ನೋಡ್ರಿ, ಅದೇ ಚೈನ್ದು ಏನಾಗ್ಯದ ಅಂತೇಳಿ. ಅದು ಸ್ವಲ್ಪ ಸೌದಿತ್ತು ನೋಡ್ರಿ, ಹಾಗಾಗಿ ಇನ್ನೊಂದು ಸ್ವಲ್ಪ ಬಂಗಾರ ಹಾಕಿ ಅದನ್ನು ಇದು ಮಾಡ್ಕೊಡ್ತೀನಿ ಅಂತಂದರು. ನನ್ನ ಕಡೆ ಎಕ್ಸ್ಟ್ರಾ ಬಂಗಾರ ಇತ್ತು, ಅದನ್ನೇ ಕೊಡ್ತೀನಿ ಅಂತ ಹೇಳೀನಿ. ಕೊಟ್ಟು ನೆಕ್ಸ್ಟ್ ಇದು ಮಾಡ್ಕೊಡ್ತೀನಿ. ಅಲ್ಲಿ ಅದನ್ನು ಕೊಟ್ಟು ಇಲ್ಲಿ ಅಪೋಲೋ ಫಾರ್ಮಸಿಗೆ ಬಂದ್ವಿ ನೋಡ್ರಿ ನೆಕ್ಸ್ಟ್. ಯಾಕಂದ್ರೆ ನೋಡ್ರಿ ಚಿನ್ನುಗೆ ಒಂದು ಸ್ವಲ್ಪ ಶಾಂಪೂದೆಲ್ಲ ತೊಗೊಳ್ವಿದ್ದು. ನಂದು ಅಪೋಲೋ ಒಳಗೆ ಕಾರ್ಡ್ ಐತಿ, ಹಾಗಾಗಿ ನಾನು ಶಾಂಪೂ ತೊಗೊಳೋದಿತ್ತು, ಅವನಿಗೂ ತೊಗೊಂಡ್ರೆ ಆಯ್ತೈತೆ ಕಿಶನ್ ಬಂದ್ವಿ. ಮತ್ತು ಹೊರಗಡೆ ಹೋದ್ರೆ ಒಂದು ಎರಡು ಮೂರು ಕೆಲಸ ಇದ್ರೆ ಕರೆಕ್ಟ್ ಆಗತ್ತೆ ನೋಡ್ರಿ. ಈಗ ಒಂದ್ರ ಸಂಬಂಧ ಅಂದ್ರೆ ಹೋಗೋದೇ ಆಗಂಗಿಲ್ಲ. ಹೆಂಗೂ ಸಂಡೇ ಇತ್ತು, ಅವ್ರ ಪಪ್ಪಾನೂ ಇದ್ರಲ್ಲ, ಮತ್ತು ನನಗೂ ಹೋಗೋದಾಗಂಗಿಲ್ಲ ಡ್ಯೂಟಿ ಮತ್ತು ಮನೆ ಅಂತೇಳಿ. ಇದನ್ನು ಅಲ್ಲಿ ಅಪೋಲೋ ಫಾರ್ಮಸಿ ಇಟ್ಟು ಹೋಗಿ ನೆಕ್ಸ್ಟ್ ನೋಡ್ರಿ ಹೊಂಟಿದ್ವಿ ಮನೆಗೆ. ಚಿನ್ನು ಏನೈತಿ ಇಲ್ಲಿ ಹೋಗುಂ ಪಾಪ ಏನ್ರ ತಿಂದು ಬರೋ ಮನ ಇಲ್ಲಿ ಬಂದ್ವಿ ನೋಡ್ರಿ. ವನಜಾ ರೆಸ್ಟೋರೆಂಟ್ ಐತಿ, ಹೊಸ್ದಾಗಿ ಹೋಟೆಲ್ ಆಗೈತೆ ನೋಡ್ರಿ. ಇದ್ರ ಹತ್ರ ಬೇಳಿ ರೋಡಿಗೆ ಆಗೈತೆ ನೋಡ್ರಿ. ಇದು ನೋಡಿರ್ಬೋದು, ಎಷ್ಟೋ ಒಂದು 5 ಟು 6 ಮಂತ್ ಏನು ಆಗೈತೆ ಇದು ಈಗ ರೀಸೆಂಟಾಗಿ ಆಗಿ. ನಮ್ಮ ಮನೆಯವ್ರು ಅಂದರು ಹೊಸ್ದಾಗೈತೆ ಹೋಗುಂಬಾ, ಟೇಸ್ಟ್ ಹೆಂಗೈತೆ ನೋಡುಮ ಅಂತಂದ್ರು. ಹಾಗಾಗಿ ಬಂದ್ವಿ. ಎಂಟ್ರೆನ್ಸಿಗೆ ನೋಡ್ರಿ ಮಸ್ತ್ ಐತೆಲ್ಲ.
ನೋಡ್ರಿ, ಫಸ್ಟ್ ಒನ್ ಏನೈತಿ, ಗೋಬಿ ಆರ್ಡರ್ ಮಾಡಿದ್ವಿ. ಗೋಬಿ 65 ಏನಾರ ಸ್ನ್ಯಾಕ್ಸ್ ಅಷ್ಟೇ ತಿಂದ್ರೆ ಹೋದ ಅಂತೇಳಿ. ಚಿನ್ನುಗೂ ಗೋಬಿ ಇಷ್ಟ, ಅವ್ರ ಪಪ್ಪಾಗೂ ಇಷ್ಟ, ಹಂಗಾಗಿ ಗೋಬಿನೇ ತೊಗೊಂಡಿವಿ ನೋಡ್ರಿ. ಹಾಗೆ ಇತ್ತು, ಮಸ್ತ್ ಇತ್ತು ನೋಡ್ರಿ. ತಿಂದು ಬಂದು ನೆಕ್ಸ್ಟ್ ಇಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೊಂಟಿವಿ ನೋಡ್ರಿ. ಈಗ ಟೈಮ್ ನೋಡ್ರಿ ತಿರುಗಿ ಎಷ್ಟು, 9:30 10 ಗಂಟೆ ಆಯಿತು. ಹೊರಗಡೆ ಬರಬೇಕಾದ್ರೆ 7, 7:30 ಆಗಿತ್ತು ನೋಡ್ರಿ. ಹಂಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಲ್ಲಿಷ್ಟು ಹೋದ್ವಿ, ಅವ್ರು 1 ಅವರ್ ಬಿಟ್ಟು ಬಾ ಅಂದಿದ್ರು, ಬಂಗಾರ ಅಂಗಡಿಯಾಗ ಇದ್ದಿದ್ದಿಲ್ಲಲ್ಲ, ಹಂಗಾಗಿ ಹೊರಗಡೆ ಹೋದ್ವಿ. ಹೋಗಿ ಶಾಂಪೂದೆಲ್ಲ ತೊಗೊಂಡು ಸ್ವಲ್ಪ ಸ್ನ್ಯಾಕ್ಸ್ ಅದು ತಿಂದ್ಬಿಟ್ಟು ಮನೆ ಕಡೆ ಹೊಂಟ್ವಿ ನೋಡ್ರಿ. ಬರ್ರಿ ಮನೆಗೆ ಹೋಗುಮಂತ. ಈಗ ನೋಡ್ರಿ, ಮನೆ ಬರ್ನ ಶಿಲ್ಪ ಹೊರಗೆ ನಿಂತಿದ್ಲು. ಅವ್ರ ಹಸ್ಬೆಂಡ್ದು ಬರ್ಡೇ ಇತ್ತು, ಹಾಗಾಗಿ ಸೆಲೆಬ್ರೇಷನ್ ಮಾಡೇ ಹೋಗಾಕತ್ತಿ ಬಾ ಅಂತ ಅಂದರು. ಹಾಗಾಗಿ ಅವ್ರ ಹಸ್ಬೆಂಡ್ದು ಬರ್ಡೇ ಸೆಲೆಬ್ರೇಷನ್ ಮಾಡಾಕತ್ತೀವಿ ನೋಡ್ರಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಹೇಳ್ರಿ ಎಲ್ಲರಿಗೂ, ಅವ್ರಿಗೆ ವಿಶ್ ಮಾಡಿರಿ. ನೋಡ್ರಿ, ಸ್ವಲ್ಪ ಹೊರಗೆ ಹೋಗಿ ಬಂದ್ವಿ. ಹೇಳಿದ್ನೆಲ್ಲ, ತಾಳಿ ಚೈನ್ ಮಾಡ್ಸಕ್ಕೆ ಹೋಗಿದ್ದೆ. ಅದು ಆ್ಯಕ್ಚುಲಿ ಮನೆಯೊಳಗೆ ಮಾಡ್ತಾರೆ ನೋಡ್ರಿ ಅವರು, ಹೊರಗಡೆ ಏನ್ ಹೋಗಿಲ್ಲ ಮಾರ್ಕೆಟಿಗೆ. ಅದು ಹಿಂಗೆ ಧನುಷನ್ ಫ್ರೆಂಡ್ ಒಂದು ಮನೆ ಐತಿ, ಅವ್ರ ಫ್ರೆಂಡ್ ಅವ್ರ ಮನ್ಯಾಗೆ ನೋಡ್ರಿ ಎಲ್ಲ ಇದು ಮಾಡ್ತಾರೆ. ಹಂಗಾಗಿ ಅಲ್ಲಿ ಹೋಗಿದ್ವಿ. ಅದಕ್ಕೆ ಅದು ಮಾಡ್ಸಕ್ಕೆ ಹೋಗಿದ್ವಿ. ಅದು ಕಟ್ಟಾಗಿತ್ತಲ್ರಿ, ಅದು ಒಂದು ಸೌದೆ ತತ್ತ ಸೌದಾಗಿ ಕಟ್ಟಾಗೈತಿ. ಹಾಗಾಗಿ ಒಂದು ಎರಡು ಗುಂಜಿ ಎಕ್ಸ್ಟ್ರಾ ಅದಕ್ಕೆ ಬಂಗಾರ ಬೇಕಂತಂದ್ರು. ಹಾಗಾಗಿ ಮನ್ಯಾಗಿಂದ ತೊಗೊಂಡು ಹೋದ್ರೆ ಆಯ್ತು, ನಾಳೆಗೈತೆ ವಾಪಸ್ ಬರೀ ಕೊಟ್ಟು ಬಂದ್ವಿ. ನಾ ರಿಪೇರಿ ಮಾಡ್ಕೊಡ್ತೀನಿ. ಬರುವಾಗ ನೋಡ್ರಿ ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡ್ ಬಂದ್ವಿ. ನಾ ಗೋಬಿ ತೊಗೊಂಡೆ, ಚಿನ್ನು ಮಸಾಲೆ ದೋಸೆ ತೊಗೊಂಡ. ತೊಗೊಂಡು ಮ್ಯಾಗ ಒಂದು ಕಪ್ ಟೀ ಕುಡಿದು ಬಂದ್ವಿ ನೋಡ್ರಿ. ಇವತ್ತು ಸಂಡೇ ಇರ್ತಲ್ಲ, ಹೆಂಗೂ ಈವ್ನಿಂಗ್ ಏನು ಊಟ ಇರಂಗಿಲ್ಲ ಮೆಸ್ಸಿಂದ ಅಂತೇಳಿ. ಆಯ್ತು, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡೋರಲ್ಲ. ಹಾಗೆ ನೋಡ್ರಿ, ಬರುವಾಗ ಶಿಲ್ಪಾರ ಹಸ್ಬೆಂಡ್ದು ಬರ್ಡೇನೂ ಇತ್ತು, ಅದು ಬರ್ಡೇಗೂ ಅಟೆಂಡ್ ಆದ್ವಿ. ಅದಕ್ಕಿಂತ ಅಗಳಿಂದ ಫೋನ್ ಮಾಡತ್ಲಕ್ಕಿ ಬರ್ರಿ ಬರ್ರಿ ಅಂತ. ಎದಕ್ಕಂತ ನಾನು ಅದು ಈಗ ಗೊತ್ತಿತ್ತು, ಅವ್ರ ಹಸ್ಬೆಂಡ್ ಬರ್ಡೇ ಇತ್ತು, ಅದ್ರ ಸಂಬಂಧ ಕಾಲ್ ಮಾಡಿದ್ರು. ಅದಕ್ಕೆ ಅದು ಹಸ್ಬೆಂಡ್ದು ಬರ್ಡೇದು ಸ್ವಲ್ಪ ಕ್ಲಿಪ್ಸ್ ಹಾಕಿ ನೋಡ್ಕೋರಿ. Okay, bye, good night.